ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲೋಂಗಿಲ್ಲ, ಏನೇನೋ ಆಗ್ತೈತೆಲ್ಲ ಮಾತಲ್ಲಿ ಹೇಳೋಂಗಿಲ್ಲ. ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ಮಾಯ ಬಂದ್ರಿ ಏನೇನೋ ಮಾಯ, ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರಿ ಹೃದಯ ಬ.
ಅಲ್ಲಿ ಕುಂದಿರ್ತೀರೇನ್ರಿ? ಹಂಗೆ ಹೊಂಟ್ಬಿಟ್ರಲ್ಲ.
ರೀ, ದಾರ ನಿಲ್ಸ್ಕೊಂಡ್ ಮಾತಾಡಂತದ್ ಏನೈತ್ರಿ?
ಏ, ಮನ್ಯಾಗ ನೀವು ಕೇಳ್ಬೇಕಂದ್ರೆ ನಿಮ್ಮ ಅಪ್ಪ ಕುಂತಿರ್ತಾನಲ್ಲ ಕಾಯ್ಕೊಂತ.
ನಮ್ಮ ನಮ್ಮಪ್ಪ ಇದ್ರೆ ಏನಾಯ್ತು, ಮಾತಾಡ್ಬೇಕಾಗಿತ್ತು.
ಮಾತಾಡ್ಸೋದು ಒತ್ತಟ್ಟಿಗಿರ್ಲಿ.
ಹಾ,
ಹಿಂಗ ಅಡ್ಗಿ ಮನೆ ಕಡೆ ನೋಡಿದ್ರ ಮುಗೀತು, ಅವತ್ತ ಮನೆ ಖಾಲಿ ಮಾಡ್ಬೇಕಂತ ಹೇಳನ್ರಿ ನಿಮ್ಮ ಅಪ್ಪ.
ಯಾಕಂಗ ಹೇಳೇನು ಗೊತ್ತೇನ್ರಿ ನಮ್ಮಪ್ಪ?
ಯಾಕ?
ಹಿಂದಕ ನಿಮ್ಮಂಗೊಬ್ಬ ಚಾಪ್ಟರ್ ಕಂಡಕ್ಟರ್ ಇದ್ದ.
ಏ, ನಾ ಕಂಡಕ್ಟರ್ ಅಲ್ರಿ, ಮಾಸ್ತರ್ ಇದ್ದಾನ.
ಏ ಅವ ರೀ, ಅವ ನನ್ನ ನೋಡಿ ಏನ್ ಮಾಡ್ತಿದ್ದ ಗೊತ್ತೇನ್ರಿ?
ಏನ್ ಮಾಡ್ತಿದ್ದ?
ಕಿಸಿ ಕಿಸಿ ಅಂತ ಹಲ್ ಕಿಸಿಯೋದು, ಕಣ್ಣೊಡೋದು,
ಹಿಂಗ್ ಮಾಡ್ತಿದ್ನೇನ?
ಹಿಂಗ ಮಾಡ್ತಿದ್ದರಿ.
ಮತ್ತ
ಅದಕ್ಕ ಎಲ್ಲಿ ನೀವು ಹಂಗ ಮಾಡ್ತೀರಿ ಅಂತ ಹೇಳಿ ನಮ್ಮಪ್ಪ ಹಂಗ ಮಾಡಿದ.
ಅಂದ್ರ ನಾವು ಹಂಗ ಮಾಡಿದ್ರ
ಆ, ಏ ಇಲ್ಲ ಬರ್ರಿ.
ಬಂದೆ.
ಮಾರದ ಮಣಿ ಹಾಸಿ ಅದ್ರ ಮೇಲೆ ನಿಮ್ಮನ್ನು ಕುಂದರಿಸಿ ತುತ್ತು ಮಾಡಿ ತಿನ್ನಿಸ್ತೇವೆ ನಿಮಗ. ಹೋಗ ಮಾಸ್ತರ ಹೋಗ, ಹಂಗ ಮಾಡಾಕ ನಮಗೇನ್ ತಲೆ ಕೆಟ್ಟದ?
ಮತ್ತ ಅವತ್ ನಿಮ್ಮ ಮನೆ ಬಾಡಿಗೆ ಕೇಳಕ್ ಬಂದವಾಗ ಎಷ್ಟು ಚಂದಾಗಿ ಮಾತಾಡಿರಲ್ರಿ.
ನೋಡ್ರಿ ಮಾಸ್ತರ, ನಮ್ಮನಿ ಖಾಲಿ ಬಿದ್ದು ಒಂದ್ ವರ್ಷ ಆಗಿತ್ತು, ಗಬ್ಬು ವಾಸನೆ ಬೇರೆ ಬರಾಕತ್ತಿತ್ತು. ಅದಕ್ಕೆ ನಮ್ಮ ಅಪ್ಪ ಏನ್ ಹೇಳ್ದ, ನೋಡುವ ಮಗಳ, ಯಾರ ಮನಿ ಬಾಡಿಗೆ ಕೇಳ್ಕೊಂತ ಬಂದ್ರ ಸ್ವಲ್ಪ ನಗುದು, ಕಣ್ಣು ಹೊಡೆಯೋದು, ಹಿಂಗೆಲ್ಲ ಮಾಡು ಅಂತ ನಮ್ಮಪ್ಪ ಹೇಳ್ಕೊಟ್ಟಿದ್ದ.
ಓ ಹೋ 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 ಹೋ, ಅಪ್ಪ ಹೇಳದ ಅಂತ ಹಂಗ ಹಲ್ಕಿದ್ ನಕ್ಕಿದೆ ಹೌದಲ್ಲ, ಕಣ್ಣು ನೋಡಿದೆ ಹೌದಲ್ಲ?
ಹೌದ್ ಹೌದ್.
ಅಲ್ಲ, ಅವತ್ತು ಮಾಡ್ದಂಗ ನೀನು ಇವತ್ತೇನಾದ್ರೂ ಮಾಡಿದ್ರ ನಾವ್ ಯಾಕೆ ಸಾಯಕ್ ನಿಮ್ಮ ಮನೆ ಬಾಡಿಗೆ ಇಡಕ್ ಹೋಗ್ತಿದ್ವಿ?
ಹಾ, ಏನೋ ಕಮ್ಮಂದ ಮನಿ ಐತೆ ಅಂತ ಬಂದ್ ಹಿಡಿದಿರಿ.
ಅಬಾಬಾಬಾಬಾ, ಅದೇನು ಕಮ್ಮನ್ ಕೋಲಿಯನ?
ಯಾಕ
ಚಟ್ನಿ ಎದ್ದಿದ್ರೆ ಪಟ್ಟ ತಲೆಗ ತೊಲಿ ಬಡಿತೈತಿ. ಕಮ್ಮನ್ ಕೋಲಿ ಅಂತ ಕಮ್ಮನ್ ಕೋಲಿ. ಏ, ಗಬ್ಬು ಹೊಲಸ್ ನಾರ್ತೈತಿ, ಕಮ್ಮನ್ ಕೋಲೇನದ?
ಇಷ್ಟೆಲ್ಲಾ ಗೊತ್ತಿದ್ದರು ಮನಿ ಹಂಗೈತೆ ಅಂತ ಗೊತ್ತಿದ್ದು ರೊಕ್ಕ ಜಾಸ್ತಿ ಕೊಟ್ಟು ಬಾಡಿಗೆ ಯಾಕೆ ಹಿಡಿದ್ರಿ?
ಅದನ್ನ ನೀವು ತಿಳ್ಕೋಬೇಕು, ನಾ ನಿಮ್ಮ ಮನೆಯೊಳಗೆ ಉಳ್ಕೋಬೇಕು. ಯಾಕಂದ್ರ ಮನಿ ಮನಿ ಹೊಲಸು ಗಬ್ಬು ನಾರ್ತಾ ಇದ್ರು ಮನೆ ಕೊಟ್ಟು ಮಾಲೀಕನ ಬೆಳ್ಳಗಿನ ಮುಖ ನೋಡಿ ಮನೆ ಬಾಡಿಗೆ ಹಿಡಿತಾರ ಅನ್ನೋದು ನೀವು ತಿಳ್ಕೊಳ್ಬೇಕು.
ಹಾ,
ಆ ಮನೆಯೊಳಗೆ ನಾವು ಉಳ್ಕೋಬೇಕು ನೋಡ್ರಿ.
ಅಂದ್ರ ನೀವು ಮನಿ ಹಿಡ್ದಿದ್ದು ನಮ್ಮ ಸಲುವಾಗಿ ಅಂದಂಗಾತು.
ಅಂದ್ರ ಮತ್ತಿನ್ನೇನ, ಮನೆ ಕೊಟ್ಟು ಮಾಲೀಕನ ಬೆಳ್ಳಗಿನ ಮುಖ ನೋಡಿ ಆಕಿ ಮದುವೆ ಆಗು ಹುಚ್ಚಿನ ನಿಮ್ಮ ಮನೆ ಬಾಡಿಗೆ ಹಿಡಿತಾರ ನಾನು.
ಓ, ನೀವು ನನ್ನ ಹಂಗಾರ ಮನಿ ಬಾಡಿಗೆ ಹಿಡಿದಿದ್ದು ನನ್ನ ಮದುವೆ ಆಗಿ ಸಲುವಾಗಿ ಅಂದಂಗಾತು.
ಹ್ಞೂ, ಮತ್ತ ಅನ್ನಾಕೇನು ಅಂತ ಹಳೆ ಮಾತಾಯ್ತು.
ಹಾ
ನೀನು ಹ್ಞೂ ಅಂತಂದ್ರ ಜನ ದನ ಏನ್ ನೋಡುದಿಲ್ಲ.
ಹಾ,
ಶರಣೈನ ಸಂಗೀತದೊಳಗ ಮದುವೆ ಮುಗಿಸ್ಬಿಡೋಣ.
ಅವ್ವ ಮದುವೆ ಅಲ್ಲ, ನೀವು ಇಷ್ಟೆಲ್ಲ ನನ್ನ ಬಗ್ಗೆ ಯಾಕೆ ಕಾಳಜಿ ಮಾಡ್ಬೇಕು ಅಂತೀನಿ.
ಮತ್ತ
ನೋಡ್ರಿ, ನಾವು ಮದುವೆಯರ ಆಗ್ತೀವಿ, ಇಲ್ಲ ಶರಣಮ್ಮರಾಗಿರ್ತೀವಿ.
ಏ, ನೀವು ಶರಣಂಗಳಿಗೆ ಇದ್ರ ಶರಣಪ್ಪಗಳಂತ ನಾವು ಸುಮ್ಮನೆ
ಹಾ, ಏನು ಮಾಡ್ತೀರಿ?
ಏನ್ ಮಾಡ್ತೀವ? ಪ್ರೀತಿ ಎಂಬ ತೊಟ್ಟಿಲದಲ್ಲಿ ಪ್ರೇಮದಿಂದ ಜೋಗುಳವನ್ನು ಹಾಡಿ ನೀನು ಮಲಗಿಸ್ಬಿಡ್ತೀನಿ.
ಯವ್ವಾ, ಪ್ರೇಮ ಪ್ರೀತಿ ಮಾಸ್ತರ ಎಲ್ಲಿ ಸಿಗ್ತವ ಎಲ್ಲಿ ಸಿಗ್ತವ ಎಲ್ಲಿ ಸಿಗ್ತವ? ಹೋಗ್ಲ್ಯಾ?
ಏ ಅಲ್ಲಿ ಹೋಗುದು ಯಾಕ? ಒಟ್ಟು ಶಾಲಿ ಕಟ್ಟಿನಾರು ಹತ್ತಿಯೇ ಇಲ್ಲ ನೀನು.
ಏನ ಮಾಸ್ತರ ಹಿಂಗ್ ಕೇಳ್ತಿ? ನಾ ನಾಲ್ಕನೇ ನಾಲ್ಕು ಸಲ ಪಾಸ್ ಆಗೀನಿ.
ನಾಲ್ಕು ಸಲ ಪಾಸ್ ಆಗಿದೆ, ಮೂರು ಸಲ ಫೇಲ್ ಆಗಿ ಒಂದ್ ಸಲ ಪಾಸ್ ಆಗಿದೆ.
ಹಾ, ಮೂರ್ ಸಲ ಫೇಲ್ ಆಗಿ ಒಂದ್ ಸಲ ಪಾಸ್ ಆಗೀನಿ ನಮ್ಮೂರ್ ಶಾಲೆ.
ಹಾ, ಮತ್ತ
ಹಾ, ಅದು ಏನ್ ಗೊತ್ತೇನ್ರಿ ಮಾಸ್ತರ, ಅವ ನಮ್ಮ ಸಾಲಿ ಮಾಸ್ತರ್ ಹೆಂಗಿದ್ದ ಗೊತ್ತೇನ್ರಿ?
ಅಲ್ಲ, ಶಾಲಿನಾದ್ರೂ ಯಾಕೆ ಬಿಟ್ರಿ ನೀವು?
ಯಾಕೆ ಬಿಟ್ಟಿರಂತ ಕೇಳ್ತೀರಲ್ಲ, ಆ ಮಾಸ್ತರ ಏನ್ ಮಾಡ್ತಿದ್ದ ಗೊತ್ತೇನ್ರಿ?
ಏನ್ ಮಾಡ್ತಿದ್ದವ?
ಏ ಶಿವಲೀಲಾ ಹೋಗ್ ಮಜ್ಜಿಗೆ ತೊಂಬ, ಏ ಗೌರವ ಮೊಸರು ತೊಂಬ, ಏ ಗಂಗವ್ವ ಹಾಲ್ ತೊಂಬ, ತರದು ಕುಡಿಯೋದು ಮಕ್ಕಳೋದು, ತರದು ಕುಡಿಯೋದು ಮಕ್ಕಳೋದು, ಬರೀ ಹಿಂಗ ಮಾಡ್ತಿದ್ದ. ಅದಕ್ಕ ನನಗೆ ಈ ಶಾಲೆ ಆದ್ರೆ ಸರಿ ಹೋಗಲ್ಲ ಅಂತ ಶಾಲೆ ಬಿಟ್ಟು ಮನೆಗೆ ಹೋಗ್ಬಿಟ್ಟೆ.
ಏ ಹಂಗ
Thank you.
ಹಂಗ ಅಂತ ಲುಚ್ಚ ಮಾಸ್ತರ ಅಂತ ನಿಲ್ಕೋಬೇಡ್ರಿ.
ಹಾ
ಹಂಗ ಮಜ್ಜಿಗೆ ಮೊಸರು ಹಾಕು ತರ್ಸ್ ಕುಡ್ಸಿ ಹಂಗ ನಿದ್ದೆ ಮಾಡೋ ಮಾಸ್ತರ್ ನಾನು ಅಲ್ರಿ.
ಹಾ ಮತ್ತ
ನಾವು ಕುಡಿಬಾರ್ದನ್ನ ಕುಡಿದು ನಿಮ್ಮಂತ ಹದಿ ಹರಿಯದ ಹುಡುಗಿಯರ ತ ಮನಸ್ಸಿನೊಳಗೆ ಪ್ರೇಮ ಪಾಶವನ್ನು ಬಿತ್ತರಿಸಿ ನಿಮ್ಮನ್ನು ಒಂದು ರೀತಿ ಪ್ರಣಯದ ಹಾದಿಗೆ ಹಚ್ಚುವ ಹಸನಾದ ಮನಸ್ಸಿನಿಂದ ಕೂಡಿದ ವ್ಯಸನ ತುಂಬಿದ ತಲೆಯಿಂದ ತಿರುಗುವ ನನ್ನ ಬಂಗಾರದಂಥ ಮಾಸ್ತರೇ ನಾನು.
ಹಾ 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 ಹೌದಾ ಮಾಸ್ತರ?
ಏನಂತ ತಿಳ್ಕೊಂಡ್ರಿ ನೀವು? ಹಾ,
ಅಂದ್ರೆ ಯಾವಾಗ ನಾಳಿಂದ ಬರ್ಲ್ಯಾ?
ನಮ್ಮ ಕಡೆ ಕಲ್ತ ಮಾಸ್ ನಮ್ಮ ಕಡೆ ಕಲ್ತ ಹುಡುಗರು ದೊಡ್ಡ ದೊಡ್ಡ ಶ್ರೀಮಂತರ ಮನೆಯೊಳಗ ಸರ್ವಂಟಾಗಿ ಕೆಲಸ ಮಾಡಕತ್ತಾರೆ, ಗೊತ್ತೈತೇನ?
ಹಾ ಯವ್ವಾ ಮಾಸ್ತರ, ನೀ ನನಗ ಮೊದಲ ಸಿಕ್ಕಿದ್ರ ನಾನು ಎಲ್ಲೆಲ್ಲಿ ಏನೇನ್ ಸರ್ವೆಂಟ್ ಹಾಕಿದ್ನೋ ಏನೋ.
ಈಗಾದ್ರೂ ಏನಾತು, ನಾವು ಹೇಳ್ಕೊಡೋ ಪಾಠಕ್ಕೆ ನೀವು ಬೆನ್ನತ್ತು ಬಂದ್ರಿ ಅಂದ್ರ ನಿಮ್ಮನ್ನು ಈಗಲೂ ನಾನು ಮುಂದೆ ತರುವ ಕೆಲಸ ನಾನು ಮಾಡ್ತೀನಿ ನೋಡ್ರಿ.
ಹಾ ಹಾ ಹಂಗಾರೆ ನಾಳೆ ಬಂದ್ಬಿಡ್ಲಾ?
ಹಾ, ನಾಳೆ ಯಾಕ, ಇವತ್ತ ನಡೀರಲ್ಲ.
ಹಾ ಏನ್ರಿ ಮಾಸ್ತರ, ಬುಕ್ ಇಲ್ಲ, ಪಾಟ್ ಇಲ್ಲ, ಪೆನ್ಸಿಲ್ ಇಲ್ಲ, ಹೆಂಗ್ ಬರ್ಲಿ?
ಏನ ನಾವು ಕಲಿತು ಪಾಠಕ್ಕೆ ಪಾಠ ಗೀಟ ಏನು ಬೇಡ, ಒಂದು ನಾಲ್ಕು ಪುಸ್ತಕ ಇದ್ರೆ ಸಾಕು ನೋಡ.
ಹಾ ಹೌದಾ?
ಹಾ, ಮತ್ತೆ ಹಾ,
ಹಂಗಾರೆ ಒಂದ್ ಕೆಲಸ ಮಾಡ್ತೀನಿ, ನಾಳೆ ಬರ್ಬೇಕಾದ್ರೆ ನನ್ನ ಜೊತೆಗೆ ಒಂದ್ ನಾಲ್ಕು ಮಂದಿ ಗೆಳತಿಯರನ್ನ ಕರ್ಕೊಂಡ್ ಬರ್ತೀನಿ.
ಏ ಗೆಳತ್ರಿ ಯಾಕೆ ಬೆನ್ನಿಗೆ ಗಾಳಿ ಬೀಸಾಕೇನು? ಹಂಗಲ್ಲದು, ನೀನು ಒಬ್ಬಳ ಬಂದ್ರೆ ಸಾಕು.
ಹಾ
ಅದ ಒಂದು ಪೋ ನಾನು ಹೇಳಿ ಒಂದು ಪುಸ್ತಕ ಬರ್ಕೊಡ್ತೀನಿ, ಅದನ್ನ ತಗೊಂಡು ಸೀದಾ ಬಂದಿ ಅಂದ್ರೆ ಮುಂದಿನ ಪಾಠ ನಾನು ಎಲ್ಲ ಚಾಲು ಮಾಡ್ತೀನಿ ನೋಡು.
ಹಾ ಹಾ
ಯಾವ ಪುಸ್ತಕ ಗೊತ್ತಾತ ನಿನ್ಗ?
ಯಾವುದು?
ಅದ ದಾಂಪತ್ಯ ಜೀವನದ ಸಮಸ್ಯೆಗಳು. ಆ ಪುಸ್ತಕ ತಗೊಂಡು ಇಲ್ಲೇ ಬಾ, ಮುಂದಿನ ಪಾಠ ನಾ ಪಾ ಪುಸ್ತಕ ಎಲ್ಲ ನಾನೇ ತಗೊಬರ್ತೀನಿ ಬಿಡು.
ಏನದು ಬುಕ್ಕಿನ ಹೆಸರು? ದಾಂಪತ್ಯ ಜೀವನದ ಅಮಾಸಿಗಳು.
ಅಮಾಸಿ ನಿನಗಿಡ್ದೈತೆ, ಅಮಾಸೆ ಅಲ್ಲದು, ದಾಂಪತ್ಯ ಜೀವನದ ಸಮಸ್ಯೆಗಳು.
ಏ ಹಾ ದಾಂಪತ್ಯ ಜೀವನದ ಅಮಾಸಿಗಳು.
ಅಮಾಸೆ ನಿನಗೆ ಹಿಡಿಯುವ ಬದಲು ನನಗೂ ಹಿಡಿಯೋಕೆ ಚಾಲು ಆಗ್ತದೆ. ಅಮಾಸೆ ಅಲ್ಲದು, ಸಮಸ್ಯೆಗಳು.
ಆತ್ ಬಿಡ್ರಿ ಮಾಸ್ತರ, ಸಮಸ್ಯೆಗಳು.
ಆ ಅದ ಆ ಸಮಸ್ಯೆಗಳು.
ಹಾ
ಆ ನೀನೇ ಒಂದು ಸಮಸ್ಯೆ ಆಯ್ತು ನನಗೆ.
ಹಾ ಹಾ
ಆ ಪುಸ್ತಕ ತಗೊಂಡು ಬಾ, ಮುಂದಿನೆಲ್ಲ ನಾ ಬಂದು ನಿನಗೆ ಪಾಠ ಹೇಳ್ಕೊಡ್ತೀನಿ ನೋಡು.
ನಾ ಹೋಗ್ಲ್ಯಾ?
ಪಾಠ ಮುಗಿದ್ಮೇಲೆ ಹಂಗೆ ಹೋಗ್ಲಿ ಅಂತ ಹೇಳ್ಬಾರ್ದು.
ಹಾ
ನಾನು ಯಾವಾಗ ಹೋಗು ಹೇಳ್ತೀನೋ ಆವಾಗ ಹೋಗ್ಬೇಕು ನೋಡು. ಈಗ ನೀನು ಹೋಗ್ತೀಯ ಹೌದಲ್ಲ?
ಹಾ ಹೋಗ್ತೀನಿ.
ನಾಳೆ ಎಷ್ಟೊತ್ತಿಗೆ ಬರ್ತೀವಿ? ಬರುವುದು ತಡ ಮಾಡಬೇಡ ಮತ್ತೆ.
ಎಷ್ಟೊತ್ತಿಗೆ ಬರ್ಲಿ?
ನಾನು ಹೇಳಿದಷ್ಟು ಮನೆಯೊಳಗೆ ಇರ್ತೀನಲ್ಲ, ನಾನು ಹೇಳಿದಷ್ಟೊತ್ತಿಗೆ ನೀನು ಬಾ, ಪುಸ್ತಕ ತಗೊಂಡು ನಾನು ಬರ್ತೀನಿ.
ಹಾ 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 ಆಯ್ತು ಮಾಸ್ತರ, ಈಗ ಹೋಗ್ತೀನಿ, ನಾಳೆ ಬರ್ತೀನಿ.
ಇದೇ ಸಮಯಕ್ಕೆ ಇಲ್ಲಿ ಬಂದು ಭೇಟಿ ಆಗೋಣ. ಹಾಂ.
ಮಾತಿಲ್ಲ ಕಥೆಯಿಲ್ಲ ಇನ್ನೇನಿದೆ, ಕೈ ಕಾಲು ನೀನಲ್ಲ ಇನ್ನೇನಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಮಾತಿಲ್ಲ ಕಥೆಯಿಲ್ಲ.
ಏನು ಒಟ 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 ಅನ್ನೋ ಪಟಾಕಿ ಸರ ಹಾಡ್ದಂಗೆ ಹಾಡಾಕ್ತಿತ್ತು. ಒಳ್ಳೆ ದೇವ್ರ ಐಡಿಯಾ ಕೊಟ್ಟ. ಆಕಿನ ಸಾವಕಾಶ ನಮ್ಮ ಗುಟ್ಟಿಯೊಳಗೆ ಹಾಕೊಂಡು ಆಕಿ ನಾನು ಮದ್ವೆ ಆಗ್ಲಿಲ್ಲ ಅಂದ್ರ ನನ್ನ.